shukacharya ರು ಬಂದಾಗ ಇವನು ಒಂದು ಮಾತು ಕೇಳ್ತಾನೆ, ಪರೀಕ್ಷಿತ್ ರಾಜ, ಜೀವನದಲ್ಲಿ ನಾವು ಅತ್ಯಂತ ಮುಖ್ಯವಾಗಿ ತಿಳ್ಕೊಳ್ಳಬೇಕಾದ್ದು ಏನಾದರೂ ಸಂಗತಿ ಇರುತ್ತಲ್ಲ, ಅದನ್ನು ಹೇಳಿ. ಯಾಕೆಂದರೆ ಯಾವ ಯಾವುದನ್ನೋ ಕೇಳಿ ಮುಖ್ಯವಾದ ಸಂಗತಿಯನ್ನು ಮತ್ತೆ ಕೇಳಿದರೆ ಸಾಕು ಅಂತ ಹೇಳಲಿಕ್ಕೆ ಟೈಮ್ ಇಲ್ಲ. ನನಗೆ ಬದುಕಿರೋದು ಏಳು ದಿವಸ ಏನು. ಆದ್ದರಿಂದ ಏಳು ದಿವಸದಲ್ಲಿ ಅತ್ಯಂತ ಮುಖ್ಯವಾದ ಸಂಗತಿಗಳನ್ನೇ ತಿಳಿಬೇಕು ನಾನು, ನಿಧಾನವಾಗಿ ತಿಳಿಲಿಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಅವಶ್ಯವಾಗಿ ಕೇಳಬೇಕಾದಂಥ ಮಾತು ಏನಿದೆ ಅದನ್ನು ನನಗೆ ದಯವಿಟ್ಟು ಹೇಳಬೇಕು, ಹೇಳಿ ನನಗೆ ಮಾರ್ಗದರ್ಶನ ಮಾಡಬೇಕು ಅಂತ. ಇದಕ್ಕೆ ಪೂರಕವಾಗಿ ಅವರು ಒಂದು ಮಾತು ಹೇಳ್ತಾರೆ. ಉಗ್ರಶ್ರವಸ್ಸು ಸೂತ ಶೌನಕಾದಿಗಳ ಸಂವಾದದಲ್ಲಿ ಒಂದು ಮಾತು ಬರುತ್ತೆ. ಹೌದು, ನಾವು ಸುಮ್ಮನೆ ಜೀವನದಲ್ಲಿ ಕಾಡು ಹರಟೆ ಬೇಡವಾದ ಮಾತುಗಳನ್ನು ಆಡುವುದಕ್ಕೋಸ್ಕರ ಎಷ್ಟು ಸಮಯವನ್ನು ಹಾಳು ಮಾಡ್ತೇವೆ, ಅದರಿಂದ ಎಷ್ಟು ದೊಡ್ಡ ನಷ್ಟ ಅನ್ನುವ ಎಚ್ಚರ ನಮಗಿಲ್ಲ ಅನ್ನತ್ತೆ ಭಾಗವತ. ಆಯುರ್ ಹರತಿ ವೈ ಪುಂಸಃ ಉದ್ಯನ್ನ ಸ್ತಂಚೆಯನ್ನಸೌ ತಸ್ಯರ್ತೆ ಯಃ ಕ್ಷಣೋ ನೀತಃ ಉತ್ತಮ ಶ್ಲೋಕ ವಾರ್ತೆಯ. ಆಯುರ್ ಹರತಿ ವೈ ಪುಂಸಃ ಉದ್ಯನ್ನ ಸ್ತಂಚೆಯನ್ನಸೌ. ಪ್ರತಿ ದಿವಸ ಸೂರ್ಯ ಉದಿಸ್ತಾ ಇದ್ದಾನೆ, ಪ್ರತಿ ದಿವಸ ಸೂರ್ಯ ಮುಳುಗುತ್ತಾನೆ. ನಮಗೆ ಖುಷಿಯೋ ಖುಷಿ, ಸನ್ಸೆಟ್ ನೋಡಲಿಕ್ಕೆ ಮಲ್ಪೆಗೆ ಹೋಗುವ ಅಂತೇವೆ. ಹೌದಪ್ಪ, ನೀವು ಮಲ್ಪೆಗೆ ಹೋಗಿ ಸನ್ಸೆಟ್ ನೋಡಿದ್ರಿ ಅಲ್ಲ, ಸಂತೋಷ ಆಯಿತು, ಬಹಳ ಖುಷಿ ಆಯ್ತು ರೀ. ಅದೇನು ಚಂದ, ಅಲ್ಲಿ ಒಳ್ಳೆ ಬುಗುರಿ ಹಾಗೆ ಎಳೆಯೋದು, ಕೆಳಕ್ಕೆ ಹೋಗಿ ಕೆಳಕ್ಕೆ ಹೋಗಿ ಕಂಪು ಕೆಂಪು ಗೆರೆಯಾಗಿ ನೀರಿನಲ್ಲಿ ಮುಳುಗೋದು ಆನಂದವೋ ಆನಂದ. ಅದರ ಹಿಂದೆ ಒಂದು ಭಯಾನಕವಾದಂಥ ಜೀವನದ ಕಟು ಸತ್ಯ ಉಂಟು, ಅದನ್ನು ನೀವು ನೆನಪಿಸಿಕೊಳ್ಳಿಲ್ವಾ ಅಂತಾರೆ. ಏನು ಅಲ್ಲಪ್ಪ, ಪ್ರತಿ ಬಾರಿ ಸೂರ್ಯ ಮುಳುಗುವಾಗಲೂ, ಇವತ್ತು ನೀವು ಮುಳುಗಿದ, ನಿನ್ನೆ ಮುಳುಗಿದ್ದ, ನಾಳೆ ಮುಳುಗುತ್ತಾನೆ, ಪ್ರತಿಯೊಂದು ಬಾರಿ ಸೂರ್ಯ ಮುಳುಗುವಾಗಲೂ ನಮ್ಮ ಜೀವನದ ಇಪ್ಪತ್ನಾಲ್ಕು ಗಂಟೆಗಳನ್ನು ಕಸಿದುಕೊಂಡು ಹೋಗ್ತಾನೆ, ನಮ್ಮನ್ನು ಇಪ್ಪತ್ನಾಲ್ಕು ಗಂಟೆ ಸಾವಿಗೆ ಹತ್ತಿರ ತಳ್ಳುತ್ತಾನೆ. ನಾವು ಒಂದು ದಿವಸ ಇಪ್ಪತ್ನಾಲ್ಕು ಗಂಟೆ ಸಾವಿಗೆ ಸಮೀಪ ಆದೆವು, ನಾಳೆ ಸೂರ್ಯ ಮುಳುಗಿದಾಗ ಮತ್ತೆ ಇಪ್ಪತ್ನಾಲ್ಕು ಗಂಟೆ ಸಾವಿಗೆ ಸಮೀಪ ಆದೆವು, ನಾಡಿದ್ದು ಸೂರ್ಯ ಮುಳುಗಿದಾಗ ಮತ್ತೆ ಇಪ್ಪತ್ನಾಲ್ಕು ಗಂಟೆ ಸಾವಿಗೆ ಸಮೀಪ ಆದೆವು ಅನ್ನುವ ಜೀವನದ ಒಂದು ಘೋರ ಸತ್ಯವನ್ನು ಅವನು ಮುಳುಗುವಾಗ ನಿಮಗೆ ಹೇಳಿ ಹೋಗ್ತಾನಲ್ಲ, ಅದನ್ನು ನೀವು ಗಮನಿಸಲಿಲ್ಲೇನು ಅಂತಾರೆ ಭಾಗವತಕಾರರು. ಆಯುರ್ ಹರತಿ ವೈ ಪುಂಸಃ, ಅವನಿಗೆ ಹೆಸರೇನು? ಆದಿತ್ಯ. ಆದಿತ್ಯ ಅಂದ್ರೆ ಏನು? ಆದತ್ತೆ, ನಮ್ಮ ಜೀವನದ ಆಯುಸ್ಸನ್ನು ಕಿತ್ತುಕೊಂಡು ಹೋಗುವನು. ಒಂದು ಸರ್ತಿ ಮುಳುಗುವಾಗ ಇಪ್ಪತ್ನಾಲ್ಕು ಗಂಟೆ ಆಯುಸ್ಸನ್ನು ಕಿತ್ತುಕೊಂಡು ಹೋದ. ನಮ್ಮ ಆಯುಸ್ಸನ್ನು ಕಿತ್ತು ಕಿತ್ತು ಕೊಂಡು ಹೋಗ್ತಾ ಇದ್ದಾನೆ. ಆದರೂ ಗೋಜೇ ಇಲ್ಲದೆ ನಾವು ಆಹಾ sunset, what a beautiful view ಅಂತೇವಲ್ಲ. ಆಯುರ್ ಹರತಿ ವೈ ಪುಂಸಃ ಉದ್ಯನ್ನಸ್ತಂಚೆಯನ್ನಸೌ ತಸ್ಯ ಋತೆ. ಆದ್ದರಿಂದ ತಸ್ಯ ಋತೆ ಯಃ ಕ್ಷಣೋ ನೀತಃ ಉತ್ತಮ ಶ್ಲೋಕ ಉತ್ತಮ ಶ್ಲೋಕ ವಾರ್ತೆಯ. ಈ ಹೋದಂಥ ಕ್ಷಣ ಉಂಟಲ್ಲ, ಮತ್ತೆ ನಾವು ಕಳೆದು ಹೋದಂಥ ದುಡ್ಡನ್ನು ಮರಳಿ ಪಡೆಯಬಹುದು, ಎಲ್ಲ ಹೋದದ್ದನ್ನು ಮರಳಿ ಪಡೆಯಬಹುದು, ಪ್ರಾಯ ಹೋದ ಮಾನವನ್ನೂ ಮರಳಿ ಪಡೆಯಬಹುದು.
ಆದರೆ ಹೋದ ಕಾಲ, past is past for ever, it can never be present or future ಅಂತ. ಮತ್ತೆ ಆ ಕಾಲ ಮರಳಿ ಬರಲಿ ಅಂದರೆ ಬರುವುದು ಸಾಧ್ಯವಿಲ್ಲ. ಅಂದರೆ ನಾವು ಕಳಕೊಂಡಷ್ಟು ಕ್ಷಣ ಜೀವನದಲ್ಲಿ ವ್ಯರ್ಥವಾದದ್ದು ವ್ಯರ್ಥವೇ, ಇನ್ನು ಎಂದೆಂದೂ ಅದನ್ನು ಸಾರ್ಥಕ ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕೆ ನಾವು ಈ ಜ ಬದುಕಿನ ಈ ಅಮೂಲ್ಯವಾದ ಕ್ಷಣಗಳನ್ನು ವ್ಯರ್ಥವಾದ ಮಾತುಗಳಿಂದ ಹಾಳು ಮಾಡ್ತೇವೆ? ಯಾಕೆ ಭಗವಂತನ ಚಿಂತನೆಯಲ್ಲಿ ಈ ಕ್ಷಣಗಳನ್ನು ಉಪಯೋಗಗೊಳಿಸುವುದಿಲ್ಲ ಅನ್ನುವ ಮಾತನ್ನು ಸೂತ ಶೌನಕರ ಸಂವಾದದಲ್ಲೇ ಹೇಳಿಸಿ ಅದಕ್ಕೆ ಪೂರಕವಾಗಿ shukacharya ರಿಂದ ಒಂದು ಶಾಕ್ ಟ್ರೀಟ್ಮೆಂಟ್ ಕೊಡ್ತಾರೆ. ಇವನು ಹೇಳ್ತಾನೆ, ಜೀವನದಲ್ಲಿ ವ್ಯರ್ಥವಾಗಿ ಕ್ಷಣಗಳನ್ನು ತೆಗೆಯುವಷ್ಟು ಕ್ಷಣಗಳು ಇಲ್ಲೇ ಇಲ್ಲ ನನ್ನ ಜೀವನದಲ್ಲಿ. ನನಗೆ ಇರುವುದು ಇನ್ನು ಏಳು ಸೂರ್ಯೋದಯ, ಏಳು ಸೂರ್ಯಾಸ್ತಗಳು ಅಷ್ಟೇ. ಅವನು ಇನ್ನು ಕಿತ್ತುಕೊಳ್ಳಿಕ್ಕೆ ಹೆಚ್ಚಿಲ್ಲ. ಆ ಏಳು ದಿವಸ ಅವನು ಕಿತ್ತುಕೊಳ್ಳುವಷ್ಟರಲ್ಲಿ ಎಷ್ಟು ನಾನು ನಿಮ್ಮಿಂದ ಪಡೆಯಬಹುದೋ ಅದನ್ನು ಪಡೆದುಕೊಳ್ಳಬೇಕು ಪೂರ್ತಿ. ಜೀವನದಲ್ಲಿ ಕೇಳಲೇಬೇಕಾದ್ದು ಶ್ರೋತವ್ಯಾದಿಷು ಯಃ ಪರಃ, ಕೇಳಲೇಬೇಕಾದ್ದು ಏನು ಅದನ್ನು ಹೇಳ್ರಿ. ಸಂತೋಷ ಆಗತ್ತೆ shukacharya ರಿಗೆ. ವರೀಯಾನೇಷತೆ ಪ್ರಶ್ನ, ಒಳ್ಳೆ ಪ್ರಶ್ನೆಯಪ್ಪ ಅಂದ್ರು. ಯಾಕೆ ನೀನು ಈ ಪ್ರಶ್ನೆ, ಬಹಳ ಜನಕ್ಕೆ ಹೀಗೆ ಪ್ರಶ್ನೆ ಬರ್ತದೆ, ಆದರೆ ಅವರು ಪ್ರಶ್ನೆ ಹಾಕದೇ ಜೀವನವನ್ನು ಹಾಳು ಮಾಡಿಕೊಳ್ತಾರೆ. ನೀನು ಪ್ರಶ್ನೆ ಹಾಕಿದಿ, ಆತ್ಮವಿತ್ ಸಮ್ಮತಃ ಪುಂಸಾಂ ಶ್ರೋತವ್ಯಾದುಷಿಯ ಪರಃ. ನೀನು ಒಬ್ಬ ಈ ಪ್ರಶ್ನೆ ಹಾಕಿದ್ರಿಂದ ಈ ಪ್ರಶ್ನೆ ಕಾಡ್ತಾ ಇರುವ ಸಾವಿರ ಸಾವಿರ ಸಜ್ಜನರಿಗೆ ಉಪಯೋಗವಾಯಿತು. ನಿನ್ನ ಪ್ರಶ್ನೆಗೆ ನಾನು ಉತ್ತರವಾಗಿ ಕೊಟ್ಟ ಮಾತು ನಾಳೆ ದಾಖಲೆಯಾಗಿ ಅದು ಭಾಗವತವಾಗಿ ಈ ದೇಶದ ಭವಿಷ್ಯತ್ ಕಾಲದ ಪರಂಪರೆಗೆ, ಜ್ಞಾನ ಜಿಜ್ಞಾಸುಗಳ ಪರಂಪರೆಗೆ ಮಾರ್ಗದರ್ಶಕವಾಗಿರ್ತಕ್ಕಂಥ ಪ್ರಶ್ನೆ ಆಯ್ತಪ್ಪ. ಮುಂದಿನ ಮನುಕುಲದ ಉದ್ಧಾರದ ಪ್ರಶ್ನೆ ಮಾಡಿದಿ, ಒಳ್ಳೆ ಪ್ರಶ್ನೆ ಇದು. ಸ್ವಾರ್ಥದ ಪ್ರಶ್ನೆ ಅಲ್ಲ, ನಿನ್ನ ಒಬ್ಬನ ಉದ್ಧಾರದ ಪ್ರಶ್ನೆ ಅಲ್ಲ, ಇಡೀ ಭಾವಿ ಮನುಕುಲದ ಉದ್ಧಾರ ನಿನ್ನ ಈ ಪ್ರಶ್ನೆಯಲ್ಲಿದೆ. ಜ್ಞಾನಿಗಳು ಮೆಚ್ಚುವ ಪ್ರಶ್ನೆ, ಒಳ್ಳೆ ಪ್ರಶ್ನೆ, ಭೇಷ್ ಅಂದ್ರಂತೆ. ಆದರೆ ಅಷ್ಟು ಹೇಳಿ ಆಮೇಲೆ ಶಾರ್ಟ್ ಟ್ರೀಟ್ಮೆಂಟ್ ಕೊಡ್ತಾರೆ. ಶ್ರೋತವ್ಯಾನೀಹ ರಾಜೇಂದ್ರ ನೃಣಾಂ ಸಂತಿ ಸಹಸ್ರಶಃ. ಕೇಳಬೇಕಾದ ಮಾತು, ಕೇಳಬೇಕಾದ ಮಾತು ಬೇಕಾದಷ್ಟಿದೆ. ಎಷ್ಟು ಅಂದರೆ ಏಳು ದಿವಸ ಅಲ್ಲ, ಏಳು ವರ್ಷ ಅಲ್ಲ, ಏಳು ತಿಂಗಳು ಏಳು ವರ್ಷ ಅಲ್ಲ, ಏಳು ಜನ್ಮ ಅಲ್ಲ, ಏಳು ಯುಗಗಳು ಕೇಳಿದರೂ ಮುಗಿಯದಷ್ಟು ವಿಷಯ ಇದೆ. ಶ್ರೋತವ್ಯಾನೀಹ ರಾಜೇಂದ್ರ ನೃಣಾಂ ಸಂತಿ ಸಹಸ್ರಶಃ. ಕೇಳಬೇಕಾದ ಮಾತೇ ಬಾಕಿ ಇರೋದು. ಕೇಳಬಾರದ್ದೆಲ್ಲ ಕೇಳಿ ಆಯಿತು, ಕೇಳಬೇಕಾದ್ದೇ ಇನ್ನು ಪೆಂಡಿಂಗ್ ಇರೋದು. ಅದು ಎಷ್ಟು ಕೇಳಿದರೂ ಮುಗಿಯದಷ್ಟಿದೆ. ನೃಣಾಂ ಸಂತಿ ಸಹಸ್ರಶಃ, ಸಾವಿರ ಸಾವಿರ ಜನ್ಮದಲ್ಲಿ ನೀನು ಕೇಳಿದರೂ ಕೇಳಬೇಕಾದ್ದು ಬಾಕಿ ಉಳಿಯುತ್ತೆ, ಮುಗಿಯೋದಿಲ್ಲ. ಯಾಕೆಂದರೆ ಕೇಳಬೇಕಾದ್ದು ಭಗವಂತನ ಬಗ್ಗೆ, ಅವನು ಅನಂತ, ಎಷ್ಟು ಕೇಳಿದರೂ ಬಾಕಿಯೇ ಉಳಿಯೋದು. ಅದು ಕೇಳಬೇಕಾದ್ದು ಅನಂತ ಇದೆ ಅಪ್ಪ, ಅದು ನೀನು ಸಾವಿರ ಜನ್ಮದಲ್ಲಿ ಪೂರ್ತಿ ಕೇಳಿದರೂ ಮುಗಿಯೋದಿಲ್ಲ.
ಆದರೆ ಅಪಶ್ಯತಾಂ ಆತ್ಮತತ್ವಂ ಗೃಹೇಶು ಗೃಹಮೇಧಿನಾಂ. ಆದರೆ ಏನು ಉಪಯೋಗ? ಕೇಳಬೇಕಾದ್ದು ಬೇಕಾದಷ್ಟಿದೆ, ಕೇಳುವವರು ಯಾರು ಅಂತ. ಇದು shukacharya ರ ಪ್ರಶ್ನೆ. ಕೇಳಬೇಕಾದ್ದು ಸಾವಿರ ಜನ್ಮದಲ್ಲಿ ಕೇಳಿದರೂ ಮುಗಿಯದಷ್ಟು ಉಂಟಪ್ಪ. ಹೇಳುವವರು ಇದ್ದಾರೆ, ಕೇಳುವವರು ಯಾರು? ಯಾರಿಗೋಸ್ಕರ ಹೇಳಬೇಕು ಅಂತ. ಎಂಥ ಸಿಟ್ಟು ನೋಡಿ ಅವರಿಗೆ. ಈ ಜನಕ್ಕೆ ಬೇಡವಾಗಿದೆ, ನಾನು ಯಾಕೆ ಹೇಳಬೇಕು ಅಂತಾರೆ ಅವರು. ಕೇಳುವ ಆಸಕ್ತಿ ಇಲ್ಲದೆ ಇದ್ದವರಿಗೆ ಯಾಕೆ ಹೇಳಬೇಕು? ಯಾಕೆ ಆಸಕ್ತಿ ಇಲ್ಲ? ಅಪಶ್ಯತಾಂ ಆತ್ಮತತ್ವಂ ಗೃಹೇಶು ಗೃಹ ಮೇಧಿನಾಂ. ಆತ್ಮತತ್ವದ ಎಚ್ಚರ ಇಲ್ಲ, ನಾನು ಅಂದ್ರೆ ಏನು ಅಂತ ಗೊತ್ತಿಲ್ಲ, ನನ್ನ ಬಿಂಬರೂಪಿಯಾದ ಭಗವಂತ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಮನೆ, ಸಂಸಾರ, ದುಡ್ಡು ಗಳಿಸುವುದು, ಸುಖ ಪಡುವುದು, ಇಷ್ಟೇ ಜೀವನ ಅಂತ ತಿಳಿದ ಈ ಮಂದಿಗೆ ಏನು ಹೇಳಬೇಕು ನಾನು? shukacharya ಸಿಟ್ಟು ನೋಡಿ. ಅವರು ಸಂಸಾರಿಗಳಲ್ಲ, ಆದರೆ ಸಂಸಾರಿಗಳ ಮೇಲೆ ಭಾರಿ ಕೋಪ ಅವರಿಗೆ. ಗೃಹೇಶು ಗೃಹ ಮೇಧಿನಾಂ, ಮನೆ ವಾಳ್ತೆ, ಸಂಸಾರ, ದುಡಿಮೆ, ದುಡ್ಡು, ಸುಖ ಪಡುವುದು, ದುಡ್ಡಿನಿಂದ ಸುಖವನ್ನು ಪರ್ಚೇಸ್ ಮಾಡುವುದು, ಇಷ್ಟೇ ಬದುಕು ಅಂತ ತಿಳ್ಕೊಂಡ ಈ ಮನುಷ್ಯರಿಗೆ ಏನು ಹೇಳಬೇಕು? ಅಲ್ಲಪ್ಪ, ಹಾಗೆ ಇರೋದ್ರಿಂದಲೇ ಹೇಳಬೇಕು ಅವರಿಗೆ, ಇಷ್ಟೇ ಅಲ್ಲ, ಇದಕ್ಕಿಂತ ಬೇರೆ ಬದುಕು ಇದೆ ಅಂತ ಹೇಳಬೇಕು. ಹೇಳಲಿಕ್ಕೆ ನಾನು ತಯಾರಿದ್ದೇನೆ, ಅವ್ರಿಗೆ ಕೇಳಲಿಕ್ಕೆ ಪುರುಸೋತುಂಟೇನು ಅಂತಾರೆ. ಯಾಕೆ ಎಲ್ಲರೂ ಹೇಳೋದೇನು, ಪುರುಸೋತಿಲ್ಲ ಸ್ವಾಮಿ, ನಮಗೆ ವೇದಾಂತ ಕೇಳಬೇಕು ಅಂತ ಭಾರಿ ಅಪೇಕ್ಷೆ, ಆದ್ರೆ ಏನು ಮಾಡೋದು, ಪುರುಸೋತಿಲ್ಲ. ಇದು ಎಲ್ಲರೂ ಮಾಮೂಲಿ ರೋಗ. ಯಾಕಂದ್ರೆ ಯಾವುದಕ್ಕೆ ಆಸಕ್ತಿ ಇದೆಯೋ ಅದಕ್ಕೆ ಪುರುಸೊತ್ತಿರುತ್ತೆ. ಪುರುಸೊತ್ತಿಲ್ಲ ಅಂದರೆ ಸೈಕಲಾಜಿಕಲ್ ಮೀನಿಂಗು ಇಂಟ್ರೆಸ್ಟು ಇಲ್ಲ, ಆಸಕ್ತಿ ಇಲ್ಲ ಅನ್ನೋದರ ಅರ್ಥ. ಎಲ್ಲ ತುಂಬ ಜನ ನಾನು ಕಿವಿಯಾರೆ ಕೇಳಿದ್ದೇನೆ, ನಮಗೆ ತುಂಬ ಆಸಕ್ತಿ ಉಂಟ್ರಿ ವೇದಾಂತ ಕೇಳಬೇಕು ಅಂತ, ಆದ್ರೆ ಏನು ಮಾಡೋದು, ಪುರುಸೊತ್ತೇ ಆಗೋದಿಲ್ಲ. ಇನ್ನು ಕೆಲವರು ಇರ್ತಾರೆ, ನಾನು ಕೆಲವು ಊರಿಗೆ ಹೋದಾಗ ಅನುಭವಿಸಿದ್ದೇನೆ, ಹತ್ತು ದಿವಸ ಉಪನ್ಯಾಸ ಇರುತ್ತೆ ಆ ಊರಲ್ಲಿ, ಹತ್ತು ದಿವಸ ಆ ಉಪನ್ಯಾಸ ಆಗುವ ಬೀದಿಗೆ ಸುಳಿಯೋದಿಲ್ಲ ಅವರು, ಹೋಗೋ ದಿವಸ ಸಿಗೋದು. ಹೌದಾ, ನಿಮ್ಮ ಉಪನ್ಯಾಸ ಇತ್ತ? ಛೇ, ಹತ್ತು ದಿವಸ ನಾನು ಗೊತ್ತೇ ಇಲ್ಲದೆ ಹೋಯಿತು, ಇನ್ನೂ ಹತ್ತು ದಿವಸ ಇದ್ರೆ ಬರ್ತಿದ್ದೆ, ಇನ್ನು ಮುಂದೆ ಹತ್ತು ದಿವಸ ಇದ್ರೆ ಬರ್ತಿದ್ದೆ, ಬರೋ ಸರ್ತಿ ನೋಡೋಣ. ಅದೇ ಬರೋ ಸರ್ತಿ ಹತ್ತನೇ ದಿವಸವೇ ನೆನಪಾಗೋದು ಅವರಿಗೆ. ಅವ್ರಿಗೆ ಏನು ಅಂದರೆ ತಮಗೆ ಆಸಕ್ತಿ ಇದೆ ಅಂತ ತೋರಿಸಿಕೊಳ್ಳುವ ಚಪಲ ಇದೆ ಹೊರತು ಆಸಕ್ತಿ ಇಲ್ಲ. ಅದನ್ನು shukacharya ಹೇಳ್ತಾರೆ, ಅಪಶ್ಯತಾಂ ಆತ್ಮತತ್ವಂ ಗೃಹೇಶು ಗೃಹಮೇಧಿನಾಂ ನಿದ್ರಯಾ ಹ್ರಿಯತೆ ನಕ್ತಂ ವ್ಯವಾಯೇನ ನವಂ ವಯಃ. ನಿದ್ರಯಾ ಹ್ರಿಯತೆ ನಕ್ತಂ ವ್ಯವಾಹೇ ವ್ಯವಾಯೇನ ನವಂ ವಯಃ ದಿವಾಚ ಅರ್ಥೇಹಯ ರಾಜನ್ ಕುಟುಂಬ ಭರಣೇನವ. ಯಾರಿಗೆ ಸಮಯ ಉಂಟು ಅಧ್ಯಾತ್ಮವನ್ನು ಕೇಳಲಿಕ್ಕೆ? ಪಾಪ ಇವನಿಗೆ ಏಳು ದಿವಸ ಪೂರ್ತಿ ಕೇಳಲಿಕ್ಕೆ ಕೂತಿದ್ದಾರೆ, ಅವನು ಬೈಲಿಕ್ಕೆ ಹತ್ತಿದ್ರು ಇವರು. ಯಾರಿಗೆ ಆಸಕ್ತಿ ಉಂಟಯ್ಯ ಅಧ್ಯಾತ್ಮ ಹೇಳಲಿಕ್ಕೆ ನಾನು ಸಿದ್ಧನಿದ್ದೇನೆ, ಯಾರಿಗೆ ಬೇಕಾಗಿದೆ? ಏನು ಕಥೆ ಹೇಳ್ತಾನೆ, ಎಲ್ಲಿ ಸಮಯ ಹೇಳು. ನೂರು ವರ್ಷ ಒಬ್ಬ ಮನುಷ್ಯ ಎಷ್ಟು ಚಿರಂ ಜೀವತಿ ಸ ವರ್ಷ ಶತಂ ಜೀವತಿ ಅಂತ. ಬಹಳ ಅಂದರೆ ದೀರ್ಘಾಯುಷಿಗಳು ನೂರು ವರ್ಷ ಬದುಕಿದ್ರು ಅಂದರೆ ದೊಡ್ಡ ಮಿರಕಲ್. ಪೇಪರ್ನಲ್ಲಿ ಸುದ್ದಿ ಬರುತ್ತೆ, ನೂರು ವರ್ಷ ಬದುಕಿಬಿಟ್ರು ಅವರು. ಸರಿ, ನೂರು ವರ್ಷ ಬದುಕಿದ್ದರಲ್ಲಿ ನಾವು ಸಾರ್ಥಕ ಎಷ್ಟು ಮಾಡಿದೆವು ಅಂತ. ನೂರು ವರ್ಷ ಬದುಕೋದಿಲ್ಲ ಬಿಡಿ, ನಾನು ಹೇಳಿದ್ದು ನೂರು ವರ್ಷ ಬದುಕಿದ್ರು ಒಬ್ಬರು. ಆ ನೂರು ವರ್ಷದಲ್ಲಿ ಏನು ಮಾಡಿದರು ಅಂದರೆ, ನೂರು ವರ್ಷದಲ್ಲಿ ಐವತ್ತು ವರ್ಷ ನಿದ್ದೆ ಮಾಡಿದರು, ಆಯ್ತಾ? ಅದು ಲೆಕ್ಕಾಚಾರ ಬಿಡಬೇಕಾದ್ರೆ ರಾತ್ರಿ ಅದೇ ಐವತ್ತು ವರ್ಷ ನಿದ್ರೆ ಮಾಡಿದರು. ಇನ್ನು ಐವತ್ತು ವರ್ಷದಲ್ಲಿ ಏನು ಮಾಡಿದರು ಅಂತ, ನಿದ್ರೆಯ ಹ್ರಿಯತೆ ನಕ್ತಂ, ರಾತ್ರಿಯೆಲ್ಲ ನಿದ್ರೆಯಲ್ಲಿ ಹೋಯ್ತೋ ಅದು ಅಲ್ಲ, ಅದರಲ್ಲಿ ಹತ್ತು ಹದಿನೈದು ವರ್ಷ ಬಾಲ್ಯದಲ್ಲಿ ಹೋಯ್ತಾ, ಅವಾಗ ಹಗಲು ಇಲ್ಲ ರಾತ್ರಿ ಇಲ್ಲ, ಹಗಲು ನಿದ್ರೆ ರಾತ್ರಿಯೂ ನಿದ್ರೆ. ಆವಾಗ ತತ್ವವನ್ನು ತಿಳಿಯುವ ವಯಸ್ಸಲ್ಲ, ಬಾಲ್ಯ. ಏ ಇನ್ನೂ ಹುಡುಗ ಬುದ್ಧಿ, ಚಿಕ್ಕ ಹುಡುಗ, ಅವನಿಗೇನು ವೇದಾಂತ ಅಂತ ಅವನಿಗೆ ನಾವು ವೇದಾಂತವನ್ನು ಅವನ ಕಿವಿಗೆ ಹಾಕಲಿಲ್ಲ. ಹತ್ತು ಹದಿನೈದು ವರ್ಷ ಆಗೋ ತನಕ ವೇದಾಂತ ಬೇ ಕಿವಿಗೆ ಬೀಳಲಿಲ್ಲ. ಹದಿನೈದು ವರ್ಷ ಆದಮೇಲೆ ಸಣ್ಣಗೆ ಮೀಸೆ ಚಿಗುರ್ಲಿಕ್ಕೆ ಪ್ರಾರಂಭ ಆಯಿತು. ಆಮೇಲೆ ವೇದಾಂತ ಬೇಕಾಗಲಿಲ್ಲ ಅವನಿಗೆ. ಹೇ ಈಗ ಏನ್ರಿ ವೇದಾಂತ ಎಲ್ಲ ರಿಟೈರ್ ಆದಮೇಲೆ ತಲೆ ಹಣ್ಣಾದವರಿಗೆ ವೇದಾಂತ, ಈ ಚಿಕ್ಕ ಪ್ರಾಯದಲ್ಲಿ ಏನು ವೇದಾಂತ ಅಂತ. ಸರಿ, ಆಮೇಲೆ ಚಿಕ್ಕ ಪ್ರಾಯ ಯೌವನ ಮುಗೀತು, ತಲೆ ಹಣ್ಣಾದ್ಮೇಲೆ ವೇದಾಂತ ಅರ್ಥ ಆಗಲಿಲ್ಲ. ಆಮೇಲೆ ಹಾಸಿಗೆ ಹಿಡಿದು ಅಯ್ಯೋ ನಾವು ಹಿಂದೆ ಗಟ್ಟಿ ಮುಟ್ಟಿದ್ದಾಗ ವೇದಾಂತ ಓದಲಿಲ್ಲವಲ್ಲ ಅಂತ ಕೊರಗುವುದಕ್ಕಾಯಿತು. ಮತ್ತೆ ಇನ್ನು ಯಾವಾಗ ಪುರುಸೋತಿದೆ ನನಗೆ? ನಿದ್ರಯಾ ಹ್ರಿಯತೆ ನಕ್ತಂ, ಎಷ್ಟೋ ವರ್ಷ ಬಾಲ್ಯ ಮುಪ್ಪು ಅನ್ನುವುದರಿಂದ ಹೋಯಿತು. ಗಟ್ಟಿಮುಟ್ಟಾಗಿದ್ದಾದಲ್ಲಿಯೂ ಫಿಫ್ಟಿ ಪರ್ಸೆಂಟ್ ನಿದ್ರೆಯಲ್ಲಿ ಹೋಯಿತು. ಮತ್ತೆ ನಿಜವಾಗಿ ಅಧ್ಯಯನಕ್ಕೆ ಅಂತ ಸಿಗೋದು ಒಂದು ಎಂಟು ಹತ್ತು ವರ್ಷಗಳು, ಹಾರ್ಡ್ಲಿ ಒಂದು ಹತ್ತಿಪ್ಪತ್ತು ವರ್ಷ. ಆಮೇಲೆ ರಾತ್ರಿಯೆಲ್ಲ ನಿದ್ರೆಯಲ್ಲಿ ಹೋಯಿತು. ಅಲ್ಲ, shukacharya ರು ಒಳ್ಳೆ ರಸಿಕರಿದ್ದಾರೆ ನೋಡ್ರಿ. ವ್ಯವಾಯೇನ ಅವ್ರು ಹೇಳ್ತಾರೆ, ಹೌದು ನಿದ್ರೆಯಲ್ಲೇ ಹೋಯಿತು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹೊಸತಾಗಿ ಮದುವೆಯಾಗಿರತಕ್ಕಂಥ ಗಂಡು ಹೆಣ್ಣು ರಾತ್ರಿ ಇಡೀ ಜಾಗರವೂ ಮಾಡಬಹುದು, ಆದರೆ ವೇದಾಂತವನ್ನು ಕೇಳುವುದಕ್ಕೋಸ್ಕರ ಅಲ್ಲ, ಮಜಾ ಮಾಡೋದಕ್ಕೋಸ್ಕರ ಅಂತ. ವ್ಯವಾಯೇನ ನವಂವಯಃ, ತಾರುಣ್ಯದ ವಯಸ್ಸಿನಲ್ಲಿ ನಿದ್ದೆಗೆಡಬಹುದು ಅವರು, ವೇದಾಂತಕ್ಕೋಸ್ಕರ ಖಂಡಿತವಾಗಿ ನಿದ್ದೆಗೆಡುವುದಿಲ್ಲ ಅವರು. ತಮ್ಮ ಯೌವನದ ಕಾವನ್ನು ತೀರಿಸಿಕೊಳ್ಳುವುದಕ್ಕೋಸ್ಕರ ನಿದ್ದೆಗೆಡ್ತಾರೆ. ವ್ಯವಾಯೇನ ನವಂವಯಃ, ವ್ಯವಾಯ ಅಂದರೆ ಸೆಕ್ಷುವಲ್ ಇಂಟರ್ಕೋರ್ಸ್, ತಮ್ಮ ಕಾಮದ ತೃಷೆಯನ್ನು ತೀರಿಸಿಕೊಳ್ಳುವುದಕ್ಕೋಸ್ಕರ ನಿದ್ದೆಗೆಡ್ತಾರೆ, ವೇದಾಂತಕ್ಕೋಸ್ಕರ ಅಲ್ಲ. ಇಲ್ಲ ಅಂದ್ರೆ ನಿದ್ದೆ ಮಾಡ್ತಾರೆ, ಮುಗಿದು ಹೋಯ್ತು. ಹಗಲು ಹೊತ್ತು ಕೇಳುವುದಲ್ಲ ಅಂದರೆ ಹಗಲು ಎಲ್ರಿ ಪುರುಸೊತ್ತು, ನಮಗೆ ಬಿಸಿನೆಸ್ಸು. ದಿವಾಚ ಅರ್ಥೇಹಯ ರಾಜನ್, ಬೆಳಗಿನ ಸಂಜೆ ತನಕ ವ್ಯವಹಾರ ಉಂಟ್ರಿ, ಅದು ವ್ಯವಹಾರಕ್ಕೆ ಅಲಕ್ಷ್ಯ ಮಾಡಿದರೆ ಇಲ್ಲಿ ವೇದಾಂತ ಕೂತ್ಕೊಂಡ್ರೆ ಅಲ್ಲಿ ಅಂಗಡಿ ಅಲ್ಲಿ ವ್ಯಾಪಾರ ಮಾಡೋರು ಯಾರು? ವ್ಯವಹಾರ ನಡಿಬೇಕೋ ಬೇಡವೋ, ಮನೆ ಮಾಡ್ತಾ ನಡಿಬೇಕೋ ಬೇಡ. ಉಪವಾಸ ಕೂತ್ಕೊಂಡು ವೇದಾಂತ ಕೇಳಿ ಉಪವಾಸ ಕೂತ್ರೆ ದಿನ ಹೋಗುತ್ತಾ? ಆದ್ದರಿಂದ ನಮಗೆ ಹಗಲು ಪುರುಸೊತ್ತಿಲ್ಲ, ರಾತ್ರಿ ನಿದ್ರೆ ಬರುತ್ತೆ ಸ್ವಾಮಿ, ಸುಸ್ತಾಗಿದೆ, ಬೆಳಗಿನ ಸಂಜೆ ತನಕ ದುಡಿದು ನಾವು ನಿದ್ರೆ ಮಾಡಬೇಕು. ಹಾಗಾದ್ರೆ ಯಾವಾಗ ವೇದಾಂತ ಕೇಳುವವರು ನೀವು ಅಂತ ಶುಕಾಚಾರ್ಯದ ಪ್ರಶ್ನೆ. ದಿವಾಚ ಅರ್ಥೇಹಯ ರಾಜನ್ ಕುಟುಂಬ ಭರಣೇನವ, ದುಡ್ಡು ಸಂಪಾದಿಸಬೇಕು, ಹೆಂಡತಿ ಮಕ್ಕಳನ್ನು ಸಾಕಬೇಕು, ಅದಕ್ಕೆ ಇಡೀ ಹಗಲಾಯಿತು, ರಾತ್ರಿ ನಿದ್ರೆಗಾಯಿತು. ಯಾವಾಗ ವೇದಾಂತ ಕೇಳುವವರು ನೀವು? ಯಾರಿಗೆ ವೇದಾಂತ ಬೇಕಾಗಿದೆ? ವೇದಾಂತ ಕೇಳಲಿಕ್ಕೆ ಪುರುಸೊತ್ತು ಯಾರಿಗಿದೆ? ಯಾರಿಗೋಸ್ಕರ ನಾನು ಹೇಳಬೇಕು? ನನಗೆ ಪುರುಸೊತ್ತುಂಟಯ್ಯ ಹೇಳಲಿಕ್ಕೆ, ಕೇಳುವವರಿಗೆ ಪುರುಸೊತ್ತಿಲ್ಲದಿದ್ದರೆ ನಾನೇನು ಮಾಡಲಿ ಅಂತಾರೆ shukacharya ರು. ಅದೇ ಎಂಥ ಎಂಥ ಚಾಟಿ ಏಟಿನಂಥ ಮಾತು ಹೇಳ್ತಾರೆ. ಅಂದರೆ ನಮ್ಮ ಮನೋವೃತ್ತಿಯನ್ನು ಅವರು ಹೇಗೆ ಕನ್ನಡಿ ಹಿಡಿದು, ಆಸಕ್ತಿ ಇಲ್ಲದ ಜನಕ್ಕೆ ಹೇಳಿ ಏನು ಉಪಯೋಗ? ಆಸಕ್ತಿ ಇದೆಯೋ ಕೇಳು. ನಿಜವಾಗಿ ಆಸಕ್ತಿ ಇರುವಂಥ ಒಬ್ಬ ಸಿಕ್ಕಿದ, ಅದಕ್ಕೋಸ್ಕರ ಹುಡುಕಿಕೊಂಡು ಬಂದರು ನೋಡಿ. ಈ ಮಾತಾಡಿದ ಶುಕಾಚಾರ್ಯರೇ ಕರೆದರೆ ಬಾರದವರು. ಅವರದ್ದು ಕತೆ ಹೇಳ್ತಾರೆ, ಯೋ ಗೋದೋಹನ ಮಾತ್ರಂಹಿ ಅಂತ. ಎಲ್ಲಾದರೂ ಒಂದೊಂದು ಸರ್ತಿ ಭಿಕ್ಷಾಟನೆಗೆ ಹೋಗ್ತಿದ್ರಂತೆ.
ಭಿಕ್ಷೆಗೆ ಹೋಗೋದು, ತಾಯಿ ಭಿಕ್ಷೆ ಕೊಡ್ರಿ ಅಂತ, ಭವತಿ ಭಿಕ್ಷಾಂದೇಹಿ ಅಂತ ನಿಂತುಬಿಟ್ರು. ಈಗ ಅದರ ಸಂಕೇತವಾಗಿ ಉಪನಯನ ದಿವಸ ಮಾತ್ರ ಹುಡುಗರ ಹತ್ರ ಭವತಿ ಭಿಕ್ಷಾಂದಿ. ಆ ಕಾಡಿನಲ್ಲಿ ಋಷಿಗಳ ಜೀವನ ಹೇಗಿತ್ತು ಅಂತ ತೋರಿಸುವುದಕ್ಕೋಸ್ಕರ ಅವರು ಮುಂಜ ಹುಲ್ಲಿನಿಂದ ಉಡುದಾರ ಕಟ್ಟಿಕೊಳ್ತಿದ್ರು. ಅದಕ್ಕೆ ಇವತ್ತು ಮುಂಜುವಿ ಅಂತ ಹುಲ್ಲಿನಿಂದ ಒಂದು ಉಡುದಾರ ಮಾಡಿ ಕಟ್ಟಿ ಅದೊಂದು ಒಂದೂವರೆ ಗಂಟೆ ಒಳಗೆ ತೆಗೆದು ಬಿಸಾಡಬೇಕು ಅದು, ಯಾಕಂದರೆ ಹುರಿಲಿಕ್ಕೆ ಶುರುವಾಗುತ್ತೆ ಸೊಂಟ. ಆಮೇಲೆ ಆ ಮುಂಜಿನ ಉಡುದಾರ ಕಟ್ಟಿ, ಆಮೇಲೆ ಕೈಯಲ್ಲಿ ಒಂದು ದಂಡ ಕೊಟ್ಟು, ಆಮೇಲೆ ಅಲ್ಲಿ ಬಂದವರು ತಂದೆ ತಾಯಿ, ಆಮೇಲೆ ಬಂಧುಗಳ ಹತ್ರ ಭವತಿ ಭಿಕ್ಷಾಂ ದೇಹಿ ಭವನ್ ಭಿಕ್ಷಾಂ ದೇಹಿ ಅಂತ ಕೇಳೋದು. ಇದು ಹಿಂದೆ ಕಾಡಿನಲ್ಲಿರತಕ್ಕ ಋಷಿಗಳು ಹೇಗೆ ಬದುಕುತ್ತಿದ್ರು ಅನ್ನೋದರ ಸಂಕೇತ. ಅದನ್ನೂ ಹೇಳುವುದಿಲ್ಲ ನಮ್ಮ ಹುಡುಗರಿಗೆ, ಸುಮ್ಮನೆ ಅದು ಏನೋ ಒಂದು ರಿಚುವಲ್ಲು, ಹೋಗಿ ಹಿಡ್ಕೋ, ಕೈ ಹಿಡಿ, ಭವತಿ ಭಿಕ್ಷಾಂ ದೇಹಿ ಅಂತ ಹೇಳು. ಅವನ ಆಕಾಶ ನೋಡಿಕೊಂಡು ಅದು ಇಷ್ಟ ಏನಾಗಿದೆ ಅಂದರೆ ಗಂಡಸರ ಹತ್ರವೂ ಭವತಿ ಭಿಕ್ಷಾಂ ದೇಹಿ, ಹೆಂಗಸರ ಹತ್ರವೂ ಭವತಿ ಭಿಕ್ಷಾಂ ದೇಹಿ ಅಂದರೆ ತಾಯಿ ಭಿಕ್ಷೆ ಕೊಡು ಅಂತ. ಅದು ತಂದೆ ಹತ್ರ ಅದನ್ನೇ ಹೇಳಿಸ್ತಾರೆ ಪುರೋಹಿತರು, ಭವತಿ ಭಿಕ್ಷಾಂ ದೇಹಿ ಅಂತ ಹೇಳಬಾರ್ದು ತಂದೆ ಹತ್ರ, ತಾಯಿ ಹತ್ರ ಹೇಳಬೇಕು, ಹೆಂಗಸರ ಹತ್ರ ಹೇಳಬೇಕು. ಅದಕ್ಕೆ ಅರ್ಥವೇ ತಾಯಿ ಭಿಕ್ಷೆ ಕೊಡಿ. ಅದು ಗಂಡಸರ ಹತ್ರ ಇದೇ ಮಂತ್ರ. ಅಂದರೆ ಒಟ್ಟಿಗೆ ಒಂದು ರಿಚುವಲ್ಲು, ಅದು ಮಾಡಬೇಕು, ಸಂಪ್ರದಾಯ. ಏನು ತಲೆ ಬುಡ ಗೊತ್ತಿಲ್ಲ, ಎಲ್ಲ ಹಾಗೆ ಆಗಿದೆ. ಆಮೇಲೆ ನಮಸ್ಕಾರ ಮಾಡುವಂತ, ನಮಸ್ಕಾರ ಮಾಡೋದು ಹೇಗೆ? ಹೀಗೆ ಕೈ ಹಿಡ್ಕೋ ಅಂತಾರೆ. ಹೀಗೆ ಕೈ ಹಿಡ್ಕೊಳ್ಳೋದು ಯಾಕೆ? ಏನು ಅಪರಾಧ ಮಾಡಿದ್ದಕ್ಕೆ? ಅಲ್ಲಿ ಶಾಲೆಯಲ್ಲಿ ಕೈ ಹಿಡ್ಕೊಂಡು ಮೇಲೆ ಕೆಳಗೆ ಇಪ್ಪತ್ನಾಲ್ಕು ಸರ್ತಿ ಕೂಡು ಅಂತಾರೆ. ಅಲ್ಲ, ನಮಸ್ಕಾರ ಮಾಡೋ ಯಾಕ್ರಿ ಹೀಗೆ ಕೈ ಹಿಡ್ಕೊಳ್ಳೋದು? ಆಮೇಲೆ ಹೀಗೆ ಎಲ್ಲ ಹಿಡಿಯುವಾಗ ಹೀಗೆ ಮಾಡಿಬಿಡ್ತಾರೆ. ಇದೇನು ಅಧ್ವಾನ ಅದು? ಮತ್ತೆ ಹೇಗೆ ಹಿಡಿಬೇಕು ಅಂತ ಹೀಗೆ ನಮಸ್ಕಾರ ಮಾಡುವಾಗ ಕೆಳಗೆ ಮಾಡುವಾಗ ಹೀಗೆ ಮಾಡಬೇಕು, ಇಲ್ಲಿ ಹೀಗೆ ಮಾಡೋದಲ್ಲ. ಇದು ಯಾಕೆ? ಎದುರು ನಿಂತವರ ಬಲಗಾಲು ಈಚೆ ಬದಿಯಲ್ಲಿದೆ, ಅದಕ್ಕೆ ಬಲಗೈ ಈಚೆ, ಎಡಗಾಲು ಈಚೆ ಬದಿ ಇದೆ, ಎಡಗೈ ಈಚೆ. ಬಲಗಾಲನ್ನು ಬಲಗೈಯಿಂದಲೇ ಮುಟ್ಟು, ಎಡಗಾಲನ್ನು ಎಡಗೈಯಿಂದಲೇ ಮುಟ್ಟು. ಇಲ್ಲಿ ಎಡಗೈ ಇಲ್ಲೇ ಇದೆ, ಎಡಗಿವಿ ಇಲ್ಲೇ ಇದೆ, ಇಲ್ಲಿ ಬಲಗೈ ಇದೆ, ಬಲಗೈ ಇದೆ, ಇಲ್ಲಿ ಹೀಗೆ ಮಾಡೋದು ಯಾಕೆ? ಅಂದರೆ ಯಾಕೆ ಮಾಡೋದು ಗೊತ್ತಿಲ್ಲ, ಪುರೋಹಿತರಿಗೂ ಗೊತ್ತಿಲ್ಲ, ಮಾಣಿಗೂ ಗೊತ್ತಿಲ್ಲ, ಅಪ್ಪನಿಗೂ ಗೊತ್ತಿಲ್ಲ. ಒಟ್ಟಿಗೆ ಹೀಗೆ ಮಾಡು ಹೀಗೆ ಮಾಡು ಅಂತ, ಎಲ್ಲಿ ಹೀಗೆ ಮಾಡಬೇಕು ಎಲ್ಲಿ ಹಿಡಬೇಕು ಗೊತ್ತಿಲ್ಲ. ಪ್ರತಿಯೊಂದು ಟ್ರೆಡಿಷನನ್ನು ನಾವು ಇಷ್ಟು ಹೊಲೆಗೆಡಿಸಿದ್ದೇವೆ. ಆದರೆ ಇದು ಋಷಿಗಳು ಹಿಂದೆ ಇದನ್ನು ಚೆನ್ನಾಗಿ ತಿಳಿದು ಮಾಡ್ತಿದ್ರು. ಅಭಿವಾದೇ ಸ್ತ್ರೀವನ್ ಮಾ ಭೂಮೇ ತ್ಯಧ್ಯೇಯಂ ವ್ಯಾಕರಣಂ. ನಾವು ನಮಸ್ಕಾರ ಮಾಡುವಾಗ ಭಾಷಾಜ್ಞಾನ ಇಲ್ಲದ ದಡ್ಡರಾಗಬಾರದು ಅಂತ ವ್ಯಾಕರಣ ಓದಬೇಕು ಅಂತ ನಾವು ನಮಸ್ಕಾರದಲ್ಲೇ ಎಷ್ಟು ದಡ್ಡರಾಗ್ತಾ ಇದ್ವಿ ಈ ಕೈ ಹಿಡ್ಕೊಂಡು. ಋಷಿಗಳು ಭಿಕ್ಷಾಟನೆ ಮಾಡ್ತಿದ್ರು. ಹಾಗೆ shukacharya ರು ಅಪರೂಪಕ್ಕೊಮ್ಮೆ ಎಲ್ಲಾದರೂ ಒಂದು ಮನೆ ಹೋಗ್ತಿದ್ರಂತೆ, ತಾಯಿ ಭಿಕ್ಷೆ ಅಂತ ನಿಂತು ಬಿಡೋರಂತೆ. ಎಷ್ಟು ಹೊತ್ತು ನಿಂತವರು? ಗೋದೋಹನ ಮಾತ್ರಂ. ಭಿಕ್ಷೆಗೆ ಹೋದಾಗ ಭಿಕ್ಷೆ ಅಂತ ಹೇಳಿದ ತಕ್ಷಣ ಬರಬಾರದು, ಕೊಡಲಿಲ್ಲ ಯಾರು ಬರಲಿಲ್ಲ ವಾಪಸ್ ಬರಬಾರ್ದಂತೆ. ಯಾಕೆಂದರೆ ಹೆಣ್ಮಕ್ಕಳು ಹಸು ಕರೀಲಿಕ್ಕೆ ಹೋಗಿದ್ರೆ ಅವರು ಒಂದು ಹಸು ಕರೆಯುವಷ್ಟು ಹೊತ್ತು ಸುಮ್ಮನೆ ನಿಲ್ಲಬೇಕಂತ. ತಾಯಿ ಭಿಕ್ಷೆ ಕೊಡಿ ನಿಂತು ಬಿಡಬೇಕು. ಎಷ್ಟು ಹೊತ್ತು ಅಂದರೆ ಗೋದೋಹನ ಮಾತ್ರಂ. ಒಂದು ಹಸು ಕರೀಲಿಕ್ಕೆ ಎಷ್ಟು ಹೊತ್ತು ಬೇಕೋ ಅಷ್ಟು ಹೊತ್ತು ಅಲ್ಲಿ ನಿಲ್ಲಬೇಕು. ಆಮೇಲೂ ಒಳಗಿನಿಂದ ಭಿಕ್ಷೆ ತಾರದೇ ಇದ್ದರೆ ತೆಪ್ಪಗೆ ಹೊರಟು ಹೋಗಬೇಕು.
ಮತ್ತೆ ಗಲಾಟೆ ಮಾಡಬಾರ್ದು, ಅನ್ನೋ ಶಾಪ ಹಾಕಬಾರ್ದು. ಕೆಲವರು ಭಿಕ್ಷೆ ಕೊಡದಿದ್ರೆ ಶಾಪ ಹಾಕೋರು ಇರ್ತಾರೆ, ಹಾಗಲ್ಲ, ಮುಗಿದೋಯ್ತು. ಇಲ್ಲ ಅವ್ರಿಗೆ ಇಷ್ಟ ಇಲ್ಲ, ಇನ್ನೊಂದು ಮನೆ ಹೋಗುವುದು, ತಾಯಿ ಭಿಕ್ಷೆ ಅನ್ನೋದು. ಅಲ್ಲಿ ಹತ್ತು ನಿಮಿಷ ಕಾಯಬೇಕು. ನೋಡಿ ಭಿಕ್ಷೆಗೆ ಎಷ್ಟು ಶಿಕ್ಷೆ. ಅಲ್ಲಿ ಹತ್ತು ಅವರೆಲ್ಲ ಹಸು ಕರೀತಾ ಇದ್ದಾರೆ, ಕಾಯ್ಬೇಕು. ಗೋದೋಹನ ಮಾತ್ರ ಒಂದು ಹಸು ಕರೀಲಿಕ್ಕೆ ಎಷ್ಟು ಹೊತ್ತು ಬೇಕೋ ಅಷ್ಟು ಹೊತ್ತು ನಿಲ್ತಿದ್ರಂತೆ. ಅಷ್ಟು ಹೊತ್ತಿಗೆ ಭಿಕ್ಷೆ ಹಾಕದೇ ಇದ್ದರೆ ಹೊರಟು ಹೋದರೆ ಮತ್ತೆ ಎಲ್ಲಿ ಹೋದರೂ ಕಾಣಲಿ ಸಿಗ್ತಿರ್ಲಿಲ್ಲ. ಇಷ್ಟು ಅಪರೂಪದ ವ್ಯಕ್ತಿ ತಾನು ಸ್ವತಃ ಹುಡುಕಿಕೊಂಡು ಬಂದಿದ್ದಾರೆ ಪರೀಕ್ಷಿತ್ ರಾಜನನ್ನು. ಯಾಕೆಂದರೆ ಹೇಳುವ ತವಕ, ಕೇಳುವವರಿದ್ದರೆ ಹೇಳುವವರು ಹುಡುಕಿಕೊಂಡು ಬರ್ತಾರೆ ಅನ್ನೋದಕ್ಕೆ shukacharya ಇಷ್ಟು ಬೈದರು, ಯಾರಿಗೆ ಬೇಕಾಗಿದೆ ಅಂತ. ಆದರೆ ಯಾರಿಗೆ ಬೇಕಾಗಿದೆಯೋ ಅವನಿಗೆ ಹೇಳೋದಕ್ಕೋಸ್ಕರ ಕರೆಯದೇ ಬಂದರು, ಸ್ವತಃ ಬಂದು ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ಏನು ಒಟ್ಟಿಗೆ ಸಾರ ಏನು ಅಂದರೆ, ತಸ್ಮಾತ್ ಭಾರತ ಸರ್ವಾತ್ಮ ಭಗವಾನ್ ಹರಿರೀಶ್ವರ ಶ್ರೋತವ್ಯ ಕೀರ್ತಿತವ್ಯಶ್ಚ ಸ್ಮರ್ತವ್ಯಶ್ಚ ಇಚ್ಛತಾ ಅಭಯಂ. ಒಟ್ಟಿಗೆ ಇಡೀ ಭಾಗವತದಲ್ಲಿ ನಾನು ಹೇಳತಕ್ಕಂಥ ಮಾತಿನ ಸಾರ, ಅತ್ಯಂತ ಮುಖ್ಯವಾಗಿ ಕೇಳಬೇಕಾದ್ದು ನೆನಪಿಟ್ಟುಕೊಳ್ಳಬೇಕಾದ್ದು ಏನು ಅಂತ ಹೇಳಿದೆ ಅಲ್ವಾ? ಭಗವಂತನ ಬಗ್ಗೆ ನೆನಪಿಟ್ಟುಕೋ, ಭಗವಂತನ ಬಗ್ಗೆ ಕೇಳು, ಭಗವಂತನ ಬಗ್ಗೆ ಹೇಳು, ಭಗವಂತನನ್ನೇ ಸ್ಮರಿಸು. ಇಷ್ಟೇ ನನ್ನ ಕೊನೆಯ ಸಂದೇಶ ಅಂತಾರೆ. ತಸ್ಮಾತ್ ಭಾರತ ಸರ್ವಾತ್ಮ ಭಗವಾನ್ ಹರಿರೀಶ್ವರ ಒಂದು ಕಡೆ, ತಸ್ಮಾತ್ ಏಕೇನ ಮನಸ ಭಗವಾನ್ ಸಾತ್ವತಾಂಪತಿ ಶ್ರೋತವ್ಯ ಕೀರ್ತಿತವ್ಯಶ್ಚ ಧ್ಯೇಯ ಪೂಜ್ಯಶ್ಚ ನಿತ್ಯದ ಅಂತ ಒಂದು ಕಡೆ, ಮತ್ತೊಂದು ಕಡೆ ತಸ್ಮಾತ್ ಭಾರತ ಸರ್ವಾತ್ಮ ಭಗವಾನ್ ಹರಿರೀಶ್ವರ ಶ್ರೋತವ್ಯ ಕೀರ್ತಿತವ್ಯಶ್ಚ ಸ್ಮರ್ತವ್ಯಶ್ಚ ಇಚ್ಛತಾ ಅಭಯಂ. ಭಗವಂತನ ಬಗೆಗೆ ಕೇಳು, ಭಗವಂತನ ಬಗೆಗೆ ಆಡು, ಭಗವಂತನನ್ನೇ ಸ್ಮರಿಸು. ಶ್ರೋತವ್ಯ ಕೀರ್ತಿತವ್ಯಶ್ಚ ಸ್ಮರ್ತವ್ಯಶ್ಚ ಇಚ್ಛತಾ ಅಭಯಂ. ನಿನಗೆ ಬದುಕಿನಲ್ಲಿ ಅಭಯ, ನೀನು ಭಯಾತೀತನಾಗಬೇಕಾದರೆ, ಭಯ ಅಂದರೆ ಈ ಬದುಕುವುದೇ ಒಂದು ಭಯ, ಭಯದ ಸರಮಾಲೆಯೇ ಬದುಕು. ಈ ಬದುಕನ್ನು, ಭಯವನ್ನು ಮೀರಿ ನೀನು ನಿಲ್ಲಬೇಕಾದರೆ, ನಿರ್ಭಯತ್ವವನ್ನು ನೀನು ಪಡೆಯಬೇಕಾಗಿದ್ದರೆ ಅಧ್ಯಾತ್ಮದ ಮೊದಲ ಲಕ್ಷಣ ನಿರ್ಭಯತ್ವ. ನಿಸ್ಪೃಹತ್ವ ಮತ್ತು ನಿರ್ಭಯತ್ವ, ಇದು ಎರಡು ಅಧ್ಯಾತ್ಮದ ಎರಡು ಲಕ್ಷಣಗಳು. ಯಾರಲ್ಲಿ ಆಸೆಗಳ ಅಂಶ ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಹೋಗುತ್ತೋ, ಯಾರಲ್ಲಿ ಭಯ ಕಮ್ಮಿ ಆಗ್ತಾ ಹೋಗುತ್ತೋ ಅವನು ಹೆಚ್ಚು ಹೆಚ್ಚು ಅಧ್ಯಾತ್ಮಕತ್ರ ಹೋಗಿದ್ದಾನೆ. ಯಾರು ಹೆಚ್ಚು ಹೆಚ್ಚು ಆಸೆ ಪಡ್ತಾನೋ, ಯಾರು ಹೆಚ್ಚು ಹೆಚ್ಚು ಭಯಗ್ರಸ್ತನಾಗ್ತಾನೋ ಅವನು ಅಧ್ಯಾತ್ಮವಾದಿ ಅಲ್ಲ. ನ ಸ್ಮರ್ತವ್ಯ ಶ್ರೋತವ್ಯ ಕೀರ್ತಿತವ್ಯಶ್ಚ. ಕೇಳು, ಹೇಳುವವರು ಇದು ನೋಡಿ, ಇದು ಮೂರಕ್ಕೆ ಮೂರು ಒಳ್ಳೆ ವ್ಯವಸ್ಥೆ ಇದೆ. ಹೇಳುವವರು ಇದ್ದಾಗ ಕೇಳು, ಕೇಳುವವರು ಇದ್ದಾಗ ಹೇಳು, ಹೇಳುವವರು ಕೇಳುವವರು ಇಲ್ಲದಿದ್ದಾಗ ನೀನೇ ನಿನ್ನಷ್ಟಕ್ಕೆ ಸ್ಮರಣೆ ಮಾಡು. ಶ್ರೋತವ್ಯ, ಒಳ್ಳೆ ಹೇಳುವವರಿದ್ದಾರೆ ಕೇಳು. ಯಾಕೆಂದರೆ ಹೇಳುವವರು ಸಿಗೋದು ದುರ್ಲಭ, ಹೇಳುವವರು ಸಿಗೋದು ಬಹಳ ದುರ್ಲಭ. ಸಿಕ್ಕಿದ್ರೆ ಬಿಡಬೇಡ, ಕೇಳು. ಇಲ್ಲ ಹೇಳುವವರಿಲ್ಲ, ಕೇಳುವವರು ಸಿಗುವುದು ದುರ್ಲಭ.
ಶ್ರವಣಾಯಾಪಿ ಬಹುಭಿರ್ಯೋ ನ ಲಭ್ಯ ಶೃಣ್ವಂತೋಪಿ ಬಹವೋ ಯಂ ನ ವಿದ್ಯುಹು ಅಂತ ಕಠೋಪನಿಷತ್ತನ್ನು ಹೇಳ್ತಾರೆ. ಅವನು ಕೇಳಲಿಕ್ಕೆ ಸಿಗೋದೇ ಕಷ್ಟಪ್ಪ, ಅಂಥವನ್ನ ವಿಷಯ ಹೇಳೋರೇ ವಿರಳ. ಹೇಳೋರಾದರೂ ಸಿಗ್ಬೋದು, ಕೇಳೋರು ವಿರಳ. ಕೇಳುವವರು ಸಿಗ್ಬೋದು, ಕೇಳಿದವರಿಗೆ ಅರ್ಥ ಆಗೋದಂತೂ ಬಹಳ ವಿರಳ ಅಂತ. ಕೇಳ್ತಾರೆ, ಕೇಳಿದ್ಮೇಲೆ ಏನು ಗೊತ್ತಾಯಿತು ಅಂದರೆ ಏನೋ ತುಂಬ ಹೇಳಿದರು, ಎಷ್ಟು ಗೊತ್ತಾಗುತ್ತೆ, ಏನು ಹೇಳಿದ್ರು ಗೊತ್ತಾಗೋದು. ಶೃಣ್ವಂತೋಪಿ ಬಹವೋ ಯಂ ನ ವಿದ್ಯು, ಕೇಳ್ತಾರೆ, ಕೇಳಿದ ಬಹಳ ಜನಕ್ಕೆ ಏನೂ ಗೊತ್ತಾಗೋದಿಲ್ಲ ಅಂತ ಕಠೋಪನಿಷತ್ತಲ್ಲಿ ಒಂದು ಮಾತು ಹೇಳ್ತಾರೆ. ಇದು ನಮ್ಮ ಅನುಭವಕ್ಕೆ ಸಿದ್ಧ, ಅದು ನಮಗೆ ಹಾಗೆ ಆಗತ್ತೆ. ಎಲ್ಲ ಕೇಳಿದಾಗ ಕೇಳಿದ್ದು ಹೌದು ಅನಿಸುತ್ತೆ, ಮನೆ ಹೋಗಿ ವಿಚಾರ ಮಾಡಿದಾಗ ಯಾವುದೂ ನೆನಪಿರೋದಿಲ್ಲ. ಎಲ್ಲ shukacharya ಎಲ್ಲ ಬಿಡ್ತಾರೆ, ಬಿಟ್ಟಿದ್ರು. ಹಾಗೆ ನಾವು ಕೇಳಿದ್ದನ್ನೆಲ್ಲ ಬಿಟ್ಬಿಡ್ತೇವೆ. shukacharya ದ ಒಂದು ವಿಷಯ ಮಾಡ್ತೇವೆ, ಕೇಳಿದ್ದನ್ನು ಮನೆ ಹೋಗುವ ಎಲ್ಲ ಮರೆತು ಬಿಡ್ತೇವೆ. ಆ ರೀತಿಯಾಗಿ ಶ್ರೋತವ್ಯ, ಕೇಳುವವರು ಇದ್ದಾರೆ ಅಂದರೆ ಹೇಳು, ಹೇಳುವವರು ಇದ್ದಾರೆ ಕೇಳು. ದುರ್ಲಭ ಅದು. ಹೇಳುವವರು ಕೇಳುವವರು ವಿರಳ, ಬೇಕಾದಾಗ ಬೇಕಂದಲ್ಲಿ ಸಿಗೋದಿಲ್ಲ. ಒಳ್ಳೆಯ ಹೇಳುವವರು ಪ್ರವಕ್ತೃಗಳಿದ್ದಾರೆ ಅಂದರೆ ಬಿಡದೆ ಕೇಳು. ಇಲ್ಲ ಒಳ್ಳೆಯ ಶ್ರದ್ಧೆಯ ಶ್ರೋತೃಗಳಿದ್ದಾರೆ ಅಂದರೆ ನಿರಂತರ ಪ್ರವಚನ ಮಾಡು. ಏನೂ ಇಲ್ಲ, ಪ್ರವಚನ ಮಾಡೋದು ನಿಲ್ಲಿಸಬೇಡ. ಯಾವುದು? ಆತ್ಮ ಪ್ರವಚನ. ಆತ್ಮ ಪ್ರವಚನ. ಪ್ರವಚನ ಎರಡು ಥರ, ಇನ್ನೊಬ್ಬರಿಗೋಸ್ಕರ ಪ್ರವಚನ ಮಾಡೋದು ಮತ್ತು ನಮಗೋಸ್ಕರ ಪ್ರವಚನ ಮಾಡೋದು ಅಂತ. ಇನ್ನೊಬ್ಬರು ಇದ್ದರೆ ಇನ್ನೊಬ್ಬರಿಗೋಸ್ಕರ, ಇಲ್ಲದೇ ಇದ್ದರೆ ಏನು ಮಾಡ್ಬೇಕ್ರಿ, ನನಗೂ ಪಾಠ ಪ್ರವಚನ ಮಾಡಬೇಕು ಅಂತ ಆಸೆ ಉಂಟು, ಕೇಳುವವರೇ ಇಲ್ಲ ಅಂತ. ಕೇಳುವವರೇ ನೀನೇ ಕೇಳು ಅಂತಾರೆ. ಅಂದರೆ ಸೆಲ್ಫ್ ಸ್ಟಡಿ, ನಾನು ಓದಿದ್ದನ್ನು ನಾನೇ ಮನನ ಮಾಡೋದು ಉಂಟಲ್ವಾ, ನನಗೆ ನಾನೇ ಹೇಳಿಕೊಳ್ಳುವುದು, ಅದು ಸೆಲ್ಫ್, ಸ್ವಲ್ಪ ಸ್ವಪ್ರವಚನ, ಆತ್ಮಪ್ರವಚನ ಅಂತ. ಯಾರು ಸ್ವಪ್ರವಚನ ಮಾಡಿಕೊಳ್ಳುವುದಿಲ್ಲವೋ ಅವನಿಗೆ ಪರಪ್ರವಚನ ಮಾಡ್ಲಿಕ್ಕೆ ಬರೋದಿಲ್ಲ. ತಾನು ತನಗೆ ಪಾಠ ಹೇಳಿ ಅದು ಜಿತ ಆದಮೇಲೆ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಬರುತ್ತೆ. ಅದು ಬಹಳ ಇವತ್ತು ಅನೇಕ ಮಂದಿ ಪಾಠ ಹೇಳುವ ಪಂಡಿತರಿದ್ದಾರಲ್ಲ, ಅವರು ಇನ್ನೊಬ್ಬರಿಗೆ ಪಾಠ ಹೇಳಲಿಕ್ಕೆ ಶುರು ಮಾಡಿದ್ದೇ ತೊಂದರೆ. ಅದು ಮೊದಲು ತಮಗೆ ಪಾಠ ಹೇಳಿಕೊಳ್ಳಬೇಕು, ತಮಗೆ ಪಾಠ ಹೇಳಿಕೊಂಡು ತಮಗೆ ಜಿತ ಆದ ಮೇಲೆ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಶುರು ಮಾಡಬೇಕು. ಬಹಳ ಜನ ಪಂಡಿತರು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಶುರು ಮಾಡಿದವರು, ಪರೋಪದೇಶೇ ಪಾಂಡಿತ್ಯಂ, ತಮಗೆ ತಾವು ಪಾಠವೇ ಮಾಡಿಕೊಂಡಿರೋದಿಲ್ಲ. ನಾವು ಕಲಿತದ್ದು ನಮಗೆ ಎಷ್ಟು ಅರ್ಥ ಆಯಿತು ಅಂತ ಮೊದಲು ನಾವು ನಮ್ಮೊಳಗೆ ಆತ್ಮಸಮೀಕ್ಷೆ ಮಾಡಿಕೊಂಡು ನಾವು ಚಿಂತನೆ ಮಾಡುವುದೇ ಸ್ವಪಾಠ. ಈ ಸ್ವಪ್ರವಚನದಿಂದ ಅದು ಜಿತ ಆಗಿ ಗಟ್ಟಿಯಾದ ಮೇಲೆ ಅದನ್ನು ಕಾಂಕ್ರೀಟ್ ಆಗಿ ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ ಬರುತ್ತೆ. ಭಗವಂತನ ಬಗ್ಗೆ ಆತ್ಮ ಪ್ರವಚನ ಮಾಡು, ಕೇಳೋರಿದ್ದಾಗ ಪರಪ್ರವಚನ ಮಾಡು, ಯಾರಾದರೂ ಒಳ್ಳೆಯ ಪ್ರವಚನ ಮಾಡೋರಿದ್ದಾಗ ಕೇಳು. ಜೀವನದಲ್ಲಿ ಈ ಮೂರು ಕ್ರಿಯೆಯನ್ನು ನಿರಂತರವಾಗಿ ಮಾಡು. ಭಗವಂತನ ಬಗೆಗೆಯೇ ಕೇಳು, ಭಗವಂತನ ಬಗೆಗೆಯೇ ಹೇಳು, ಭಗವಂತನನ್ನೇ ಸ್ಮರಣೆ ಮಾಡು. ಇದೇ ಜೀವನದಲ್ಲಿ ಅಭಯದ ದಾರಿ, ಉಳಿದದ್ದೆಲ್ಲ ಭಯದ ದಾರಿ ಅಂತ ಅನ್ನುವುದು ಅವರ ಮೊದಲ ಸಂದೇಶ.